ಹೋರಾಟ ಸಮಿತಿ ವತಿಯಿಂದ ನೆಟೆ ಹೊಡೆದಂಥ ತೊಗರಿ ಬೆಳೆಗಳಿಗೆ ಪರಿಹಾರವನ್ನು ಕೊಡಬೇಕೆನ್ನುವಂಥ ಮುಖ್ಯ ಉದ್ದೇಶವಾಗಿಟ್ಟುಕೊಂಡು ಏನು ಮಾರ್ಚ್ 5ನೇ ತಾರೀಕಿನ ದಿವಸ ನಾವೆಲ್ಲರೂ ಸೇರಿ ಈ ಒಂದು ವಿಭಿನ್ನವಾದಂಥ ಹೋರಾಟ, ಎತ್ತಿನ ಬಂಡಿಗಳು, ಟ್ರ್ಯಾಕ್ಟರ್ಗಳು ಮತ್ತು DC ಕಚೇರಿ ಆವರಣದಲ್ಲಿ ರೊಟ್ಟಿ ಬುತ್ತಿ ಬಿಚ್ಚಿ ಪುಂಡಿ ಪಲ್ಯ ರೊಟ್ಟಿ ಊಟ ಮಾಡುವುದರ ಜೊತೆಗೆ ಈ ಒಂದು ಹೋರಾಟದ ಗಾಂಭೀರ್ಯತೆಯನ್ನು ಸರ್ಕಾರ ಗಮನ ಸೆಳೆಯಬೇಕು ಮತ್ತು ಕೂಡಲೇ ರೈತರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸಬೇಕೆನ್ನುವಂಥ ಉದ್ದೇಶದಿಂದ ಈ ಹೋರಾಟವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೇವೆ. ಈ ಹೋರಾಟಕ್ಕೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ನೀಡಿದಂಥ ನಮ್ಮೆಲ್ಲ ಮಠಾಧೀಶರು ಮತ್ತು APMCದವರು, ಗಂಜ್ ಅಸೋಸಿಯೇಷನ್ದವರು, ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮಂಡಳಿಯವರು, ವಿವಿಧ ಸಂಘ ಸಂಸ್ಥೆಗಳು ಮತ್ತು ಎಲ್ಲ ಸಮಾಜದ ಮುಖಂಡರು ಕೂಡ ನಾವು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಅದರಂತೆ ಇವತ್ತಿನ ದಿವಸ ನಮ್ಮ ಮಕ್ಕಳು ಪರೀಕ್ಷೆ ಇರುವಂಥ ಮಕ್ಕಳಿಗಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಈ ಒಂದು ನಾವು ಮಾಡುವಂಥ ರೈತರಿಗೆ ಒಳ್ಳೆಯ ಉದ್ದೇಶದಿಂದ ಮಾಡಿದರೂ ಕೂಡ ಕೆಲವು ಸಂಚಾರಿ ಅಡಚಣೆಗಳು ಆಗಿದ್ದರಿಂದ ಸಾರ್ವಜನಿಕರು ಕೂಡ ರೈತರ ಹಿತದೃಷ್ಟಿಯಿಂದ ಇವತ್ತಿನ ದಿವಸ ಅವರಿಗೆ ಕ್ಷಮೆಯನ್ನು ಕೇಳ್ತಾ ಇದ್ದೀವಿ. ಇವತ್ತಿನ ದಿವಸ ಈ ಹೋರಾಟದ ಮುಖ್ಯ ಉದ್ದೇಶ ಏನಿತ್ತು, ಈ ನೆಟೆ ಹೊಡೆದಂಥ ತೊಗರಿಯ ಪರಿಹಾರವನ್ನು ಏನು 2022-23ನೇ ಸಾಲಿನಲ್ಲಿ ಆಗಿತ್ತು, 2023-24ನೇ ಸಾಲಿನಲ್ಲಿ ಪರಿಹಾರವನ್ನು ಆ ಒಂದು ಹಿಂದಿನ ಅವಧಿಯ ಪರಿಹಾರವನ್ನು ಬರಲಾಗಿತ್ತು. ಅದೇ ಮಾದರಿಯಲ್ಲಿ ಇಂದು ಏನು 2024-25ನೇ ಸಾಲಿನಲ್ಲಿ ಸುಮಾರು 1,82,000ಕ್ಕಿಂತ ಹೆಚ್ಚು ತೊಗರಿ ಬೆಳೆ ನೆಟ್ಟೆ ಹೊಡೆದಿದ್ದರಿಂದ ರೈತರು ಕಂಗಾಲಾಗಿದ್ದಾರೆ. ಅವರಿಗೆ ಪರಿಹಾರ ಕೊಡಬೇಕೆನ್ನುವಂಥ ಮುಖ್ಯವಾದ ಬೇಡಿಕೆ ಇಟ್ಕೊಂಡಿದ್ದೀವಿ. ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅವರು ಈ ಹಿಂದೆ ನೆಟರೋಗ ಆದಂಥ ಸಂದರ್ಭದಲ್ಲಿ ಯಾವ ಮಾದರಿ ಅನುಸರಿಸಿದ್ವಿ, ಅದೇ ಮಾದರಿಯನ್ನು ಕೂಡ ಈ ಒಂದು ಅಂಶದಲ್ಲಿ ಅನುಸರಿಸಿ ನಾಳೆನೇ ಇವತ್ತ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, DK Shivakumar ಅವರು. ಅವ್ರ ಜೊತೆ ಚರ್ಚೆ ಮಾಡಿ ಕೂಡಲೇ ಅದು ಒಂದು ಪರಿಹಾರವನ್ನು ಕೊಡಿಸುವಂತ ಕೆಲಸವನ್ನು ನಾವು ಮಾಡ್ತೀವಿ ಅನ್ನುವಂಥ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಇಂದು ಈ ನೆಟೆವರು.
ಅನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ, ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂಥ ನಮ್ಮ ಪೊಲೀಸ್ ಸಿಬ್ಬಂದಿ ಆಗಿರ್ಬೋದು, ನಮ್ಮ ಜಿಲ್ಲಾ ಆಡಳಿತ ಆಗಿರ್ಬೋದು ಮತ್ತು ನಮ್ಮ ಎಲ್ಲ ಮಾಧ್ಯಮದ ಬಂಧುಗಳಾಗಿರ್ಬೋದು, ಎಲ್ಲರೂ ಕೂಡ ಅಭಿನಂದನೆ ಸಲ್ಲಿಸಿ.